MK News 9 in TV ಕನ್ನಡಕ್ಕೆ ಸ್ವಾಗತ. ಯುವಕರಲ್ಲಿ ಕುಸ್ತಿ ಮೇಲೆ ಅಭಿಮಾನ ಹುಟ್ಟಿಸಲು ಕುಸ್ತಿ ಪಂದ್ಯ ಆಯೋಜನೆ ಮಾಡಿದ್ದೇನೆಂದು ಕೆಎಲ್ಇ ಕಾರ್ಯಾಧ್ಯಕ್ಷರು ಪ್ರಭಾಕರ ಕೋರೆ ಅವರು ಹೇಳಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಅಂಕಳಿಯಲ್ಲಿ ಮಾತನಾಡಿದ ಅವರು, ನಮ್ಮ ದೇಶದಲ್ಲಿ ಕುಸ್ತಿ ಪಂದ್ಯ ಪರಂಪರೆಯಿಂದ ಬಂದಿದೆ. ಆದರೆ ಮೊಬೈಲ್ ಯುಗದಿಂದ ಈಗಿನ ಯುವಕರಿಗೆ ಕುಸ್ತಿ ಹಾಗೂ ವ್ಯಾಯಾಮದ ಮೇಲೆ ಮನಸ್ಸಿಲ್ಲದಂತಾಗಿದೆ. ಇದರಿಂದ ರೋಗಗಳು ಹೆಚ್ಚಾಗುತ್ತಿವೆ. ಅದಕ್ಕಾಗಿ ಕುಸ್ತಿ ಕ್ರೀಡೆಯನ್ನು ಜೀವಂತವಾಗಿಡಲು ಈ ಪ್ರಯತ್ನ ಮಾಡಿದ್ದೇನೆಂದು ತಿಳಿಸಿದ್ದಾರೆ.
ಹಳೆ ಕ್ರೀಡೆ, ಭಾಳ ಹಳೆ ಕ್ರೀಡೆ.
ಮೊದಲಿಂದ ಹೇಳಿ.
ಮಹಾಭಾರತದೊಳಗೂ ಬರ್ತದ, ರಾಮಾಯಣದಾಗೂ ಬರ್ತದೆ. ಮಹಾಭಾರತದೊಳಗೆ ಭೀಮ ಕುಸ್ತಿ ಆಡ್ತಿದ್ದ ಉದಾಹರಣೆ ನೀವು ನೋಡಿದಿರಿ. ಹೆಂಗೆ ಕುಸ್ತಿ ಆ ಪರಂಪರೆ ನಮ್ಮ ದೇಶದೊಳಗಿತ್ತು. ಆದರೆ ಈಗ ಏನಾಗ್ಯದ, ಈ ಹೊಸ ಯುಗದಲ್ಲಿ, ಈ ಮೊಬೈಲ್ ಯುಗ, ಹುಡುಗರಿಗೆ ಕುಸ್ತಿ ಸಲುವಾಗಿ, ವ್ಯಾಯಾಮ ಸಲುವಾಗಿ ಅವ್ರಿಗೇನು ಅಟ್ರಾಕ್ಷನ್ ಇಲ್ಲ. ಅದಕ್ಕೆ ರೋಗಗಳು ಹೆಚ್ಚಾಗ್ತಾ ಇದಾವೆ. ಕ್ಯಾನ್ಸರ್ ರೋಗ ಹೆಚ್ಚಾಗ್ತಾ ಇದೆ, ಹಾರ್ಟ್ ಅಟ್ಯಾಕ್ಗಳು ಪೇಷಂಟ್ಗಳು ಹೆಚ್ಚಾಗ್ತಾ ಇದೆ, ನೋಡ್ತಾ ಇದ್ದೇವೆ. ಅದಕ್ಕೆ ಇದು ಹಳ್ಳಿ ಇದ್ದಿದ್ದನ್ನು ಇದು ಕ್ರೀಡೆ ಮತ್ತು ಜೀವಂತ ಇಡಬೇಕಾಗಿದೆ. ಅದಕ್ಕೆ ನಮ್ಮ ಊರಲ್ಲಿ ಮೊದಲು ಇಲ್ಲಿ ಕುಸ್ತಿ ಆಡಿಸ್ತಿದ್ರು ನಮ್ಮ ತಂದೆಯವರು. 63ಕ್ಕಿಂತ ಮುಂಚೆ ದೊಡ್ಡ ದೊಡ್ಡ ಕುಸ್ತಿ ಎಲ್ಲರ ತನ್ನ ಆಡಿಸ್ತಾ ಇದ್ರು. ಆ ಪರಂಪರೆ ಬೆಳಿಬೇಕಾಗಿದೆ. ಅದಕ್ಕೆ ಜನ ಹುಡುಗರಿಗೆ, ಹೊಸ ಹುಡುಗರಿಗೆ, ಯುವಕರಿಗೆ ಇದು ಒಂದು ಅಟ್ರಾಕ್ಷನ್ ಅಂತ ನಾವು ಮಾಡ್ತಾ ಇದ್ದೇವೆ.
ವರದಿ ಮಹೇಶ್ ಪಾಟೀಲ, MK News 9 in Kannada.